ಮತಾಧಾರಿತವಾಗಿ ಭಾರತವನ್ನ ಡಿವೈಡ್ ಮಾಡಲಾಗಿದೆ ಅಂತ ರಿಲಿಜಿಯನ್ನ ಆಧಾರದ ಮೇಲೆ ಡಿವೈಡ್ ಮಾಡಿದ ನಂತರವೂ ಇವತ್ತು ಭಾರತ ಮತ್ತೊಂದು ಯುದ್ಧ ಯಾಕೆ ಮಾಡಬೇಕಾಗಿ ಬಂತು? ಯಾಕೆ ಮಾಡಬೇಕಾಗಿ ಬಂತು ಅಂತಂದ್ರೆ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಪುಣ್ಯಾತ್ಮ ಹೇಳಿದ ಮಾತನ್ನು ಕೇಳಲಿಲ್ಲ, ಅದಕ್ಕೋಸ್ಕರ ಮಾಡಬೇಕಾಗಿ ಬಂತು.
ಇಬ್ಬರದ್ದು ಆಲೋಚನೆಗಳು ಬೇರೆ, ಇಬ್ಬರು ಅದನ್ನ ಕಾರ್ಯರೂಪಕ್ಕೆ ತರುವಂತ ರೀತಿ ಬೇರೆ. ಹೀಗಿರುವಾಗ ನಾವು ಒಂದೇ ಕಡೆ ಇದ್ದು ಸಾರೆ ಜಹಾಸೆ ಅಚ್ಚ ಹಿಂದೂ ಸಿತಾ ಹಮಾರ ಮಾಡೋದು ಹೆಂಗೆ? ಇನ್ನು ಮಜಾ ಏನ್ ಗೊತ್ತಾ, ಈ ಹಾಡು ಬರೆದಂತ ಇಕ್ಬಾಲ್ ಅಹಮದ್ದೇ ಪಾಕಿಸ್ತಾನದ ಮೊದಲ ಬೀಜ ಹಾಕಿದ್ದು.
ಗಾಂಧೀಜಿಯವರನ್ನ ಎಲ್ಲರೂ ಮಹಾತ್ಮ ಅಂತ ಕರೆದು, ರಾಷ್ಟ್ರಪಿತ ಅಂತ ಕರೆದು, ಗಾಂಧೀಜಿಯವರ ವಿರುದ್ಧ ಮಾತನಾಡೋದು ಅಂತಂದ್ರೆ ದೇಶದ್ರೋಹ ಅಂತ ಹೇಳುವಾಗ ಗಾಂಧೀಜಿ ಮಾಡ್ತಾ ಇರೋ ತಪ್ಪು ಅಂತ ನಡು ರಸ್ತೆಯಲ್ಲಿ ನಿಂತ್ಕೊಂಡು ಮಾತನಾಡುವ ತಾಕತ್ತಿದ್ದಿದ್ದು ಬಾಬಾ ಸಾಹೇಬರು. ಬಾಬಾ ಸಾಹೇಬರು ಕೇಳ್ತಾರೆ, ಚೈಲ್ಡ್ ಮ್ಯಾರೇಜ್ ಹಿಂದೂಗಳಲ್ಲಿ ಪ್ರಾಬ್ಲಮ್ ಇದೆ, ಮುಸಲ್ಮಾನರಲ್ಲಿ ಇಲ್ವಾ? ಅವ್ರು ಹೇಳ್ತಾರೆ ಮುಸಲ್ಮಾನರಲ್ಲಿ ಇನ್ನೂ ಭಯಾನಕವಾಗಿದೆ.
ಎಲೆಕ್ಷನ್ ಬಂದಾಗ ಮುಸಲ್ಮಾನನ ವೋಟ್ ಪಡ್ಕೊಳ್ಳೋದಕ್ಕೆ ಅವನೇನು ಅವರ ಕಮ್ಯುನಿಟಿಗೆ ಏನ್ ಮಾಡ್ತೀನಿ ಅಂತ ಹೇಳ್ಬೇಕಾಗಿಲ್ಲ, ಮಸೀದಿಗೆ ನಾನು ನೆಲಹಾಸನ್ನ ಹಾಸಿ ಕೊಡ್ತೀನಿ ಅಂತ ಹೇಳಿದ್ರೂ ಸಾಕು, ಮುಸಲ್ಮಾನರು ವೋಟ್ ಹಾಕ್ಬಿಡ್ತಾರೆ ಅಂತಾರೆ ಬಾಬಾ ಸಾಹೇಬ್ರು.
ಬಾಬಾ ಸಾಹೇಬರ ವಿಚಾರಧಾರೆ ಎಂದಾಗ ಹೇಳಲೇಬೇಕಾಗಿರುವ ಕೆಲವು ಸಂಗತಿಗಳನ್ನು, ಅದರಲ್ಲೂ ಥಾಟ್ಸ್ ಆನ್ ಪಾಕಿಸ್ತಾನ್ ಬಗ್ಗೆ ಬಂದಾಗ ನಾನು ಹೇಳಲೇಬೇಕಾಗಿರುವ ಕೆಲವು ಸಂಗತಿಗಳನ್ನು ಹಂಚ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಯಾಕೆ ಅಂತಂದರೆ ಬಾಬಾ ಸಾಹೇಬರು ಇಂಥ ವಿಚಾರಗಳನ್ನು ಹೇಳಿದ್ದಾರೆ ಅನ್ನೋ ಕೆಲವು ವಿಚಾರಗಳು ನಮ್ಮೆಲ್ಲರಿಗೂ ಗೊತ್ತು. ಆದರೆ ಕೆಲವು ವಿಚಾರಗಳನ್ನು ಹೇಗೆ ವ್ಯವಸ್ಥಿತವಾಗಿ ಮುಚ್ಚಿಡಲಾಗಿದೆ ಅಂತಂದರೆ, ನಾನೊಂದ್ಸಲ ಒಂದು ವಿಡಿಯೋ ಮಾಡಬೇಕಾದ್ರೆ, ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಬೇಕಾದಾಗ ನಾನು ಬಾಬಾ ಸಾಹೇಬರ ವಿಚಾರಧಾರೆ ಹಿಂಗಿದೆ ಇದರ ಕುರಿತಂತೆ ಅಂತ ಹೇಳಿದ್ದಲ್ಲದೆ ಅದನ್ನು ಅವರ ಕಂಪ್ಲೀಟ್ ವರ್ಕ್ಸ್ನಿಂದ ಕೋಟ್ ಮಾಡಿ ಇಂಥ ವಾಲ್ಯೂಮ್ನಲ್ಲಿ ಇಂಥ ಪುಟದಲ್ಲಿದೆ ಅಂತ ಅದರದ್ದೇ ಫೋಟೋ ತೆಗೆದು ಹಾಕಿದ ನಂತರವೂ ಕೂಡ ಅನೇಕರು ಪ್ರಗತಿಪರರು ಅಂತ ಅನ್ನಿಸ್ಕೊಂಡವ್ರು ವಿರೋಧ ಹೇಗೆ ಮಾಡಿದ್ರು ಗೊತ್ತಾ? ವಿರೋಧ ಮಾಡಿದ್ದಲ್ಲದೆ ಅವರಿಗೆ ಪ್ರಶ್ನೆ ಕೇಳಿದ ಅವರ ತರುಣರಿಗೆ ಏನು ಉತ್ತರ ಕೊಟ್ಟರು ಅಂತಂದರೆ, ಇವರದ್ದು ಯಾವ ಪುಸ್ತಕ ತಗೊಂಡು ಎಲ್ಲಿಂದ ಕೋಟ್ ಮಾಡಿದಾರೋ ನಂಗೆ ಗೊತ್ತಿಲ್ಲ ಅಂತ. ಅಂದರೆ ಅರ್ಥ ಏನು ಅದಕ್ಕೆ ಅಂದರೆ ಅವರಿಗೆ ಬಾಬಾ ಸಾಹೇಬರ ವಿಚಾರವನ್ನು ಎದುರಿಸುವ ತಾಕತ್ತಿಲ್ಲ. ಮಿತ್ರರೇ, ಅತ್ಯಂತ ಪ್ರೌಡ್ ಹಿಂದೂವಾಗಿ ನಾನು ಹೇಳ್ತೀನಿ, ಬಹಳ ಹೆಮ್ಮೆಯಿಂದ ಈ ಮಾತನ್ನು ಹೇಳ್ತಿದ್ದೀನಿ. I am very proud Hindu. ನನ್ನನ್ನು ಹಿಂದುತ್ವವಾದಿ ಅಂತ ಎಲ್ಲರೂ ಕರೀತಾರೆ. ಕರೆಯುವಾಗಲೂ ಬಾಬಾ ಸಾಹೇಬರು ಹಿಂದುತ್ವದ ಬಗ್ಗೆ ಹೇಳಿರುವ ಎಲ್ಲವನ್ನೂ ಕೂಡ ತೆರೆದೆದೆಯಿಂದ ಸ್ವೀಕಾರ ಮಾಡಿ ಅಪ್ಪಿಕೊಳ್ತೀನಿ. ಈ ತಪ್ಪಿರೋದು ನಿಜ, ಇದನ್ನು ತಿದ್ದಲಿಕ್ಕೆ ನೀವೇನು ಪ್ರಯತ್ನ ಪಟ್ಟರೋ ಆ ಪ್ರಯತ್ನದ ಮುಂದುವರಿದ ಭಾಗವಾಗಿ ನಾನು ನಿಲ್ತ್ಕೊಳ್ತೀನಿ, ನಿಮಗೆ ಈ ಭರವಸೆ ಕೊಡ್ತೀನಿ ಅಂತ ಬಾಬಾ ಸಾಹೇಬರಿಗೆ ಧೈರ್ಯವಾಗಿ ಹೇಳುವಂಥ ಒಬ್ಬ ಹಿಂದುತ್ವವಾದಿ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ದುರದೃಷ್ಟಕರ ಸಂಗತಿ ಅಂತಂದರೆ, ಥಾಟ್ಸ್ ಆನ್ ಪಾಕಿಸ್ತಾನನ ಓದಿದ ನಂತರ ಯಾವ್ಯಾವ ವಿಚಾರವನ್ನು ಯಾರ್ಯಾರು ಎದುರಿಸಬೇಕೋ ಅವ್ರು ಯಾರೂ ಎದುರಿಸುವ ಸಾಮರ್ಥ್ಯವನ್ನು ಹೊಂದಿರೋದಿಲ್ಲ. ಬಾಬಾ ಸಾಹೇಬರ ಕಂಪ್ಲೀಟ್ ವರ್ಕ್ಸನ್ನು ಪೂರ್ಣವಾಗಿ ಓದಿದ ನಂತರ ಅವರ ಯಾವ್ಯಾವ ವಿಚಾರವನ್ನು ಕಾಂಗ್ರೆಸ್ಸಿಗರು ಎದುರಿಸಬೇಕೋ ಅದನ್ನು ಎದುರಿಸುವ ತಾಕತ್ತಿರೋದಿಲ್ಲ. ಬಾಬಾ ಸಾಹೇಬರ ವಿಚಾರಧಾರೆಯನ್ನು ಪೂರ್ತಿ ಅರಿತುಕೊಂಡ ನಂತರ ಅವರ ಯಾವ್ಯಾವ ವಿಚಾರವನ್ನು ಎದುರಿಸಬಲ್ಲ ತಾಕತ್ತು ಕಮ್ಯುನಿಸ್ಟ್ರಿಗಿರಬೇಕೋ ಅದವರಿಗೆ ಡೆಫಿನೆಟ್ಲಿ ಇರೋದಿಲ್ಲ ಅಂತ ನಾನು ಧೈರ್ಯವಾಗಿ ಹೇಳಬಲ್ಲೆ. ಬಾಬಾ ಸಾಹೇಬರು ಯಾಕೆ ಬಹಳ ಗ್ರೇಟ್ ಅಂತಂದ್ರೆ, ಎಲ್ಲಿ GB ಹರೀಶರು ಬಿಟ್ಟರು ನಾನು ಅಲ್ಲಿಂದ ಶುರು ಮಾಡ್ತೀನಿ. ಬಾಬಾ ಸಾಹೇಬರು ಪ್ರೊಫೌಂಡ್ ಥಿಂಕರ್. ಅನೇಕ ಬಾರಿ ಆಲೋಚನೆ ಮಾಡೋರು ಥಿಂಕರ್ಸ್ ಏನಾಗ್ತಾರೆ ಗೊತ್ತಾ? ಇವತ್ತು ನನ್ನ ವಿಚಾರಧಾರೆ ಹಿಂಗಿತ್ತು, 20 ವರ್ಷದ ನಂತರ ನಾನು ತುಂಬ ತಿಳ್ಕೊಂಡೆ, ಬದಲಾಯಿತು ಅಂತ ಆಗುತ್ತೆ. ಬಹಳ ಜನರು ಆಗ್ತಾರೆ, ಬಹಳ ಬಹಳ ಕಡೆಗಳಲ್ಲಿ ಇದನ್ನ ನೋಡ್ಲಿಕ್ಕೆ ಸಿಗುತ್ತೆ. ಆದ್ರೆ ಬಾಬಾ ಸಾಹೇಬರು ಕಾಲೇಜು ಮುಗಿಸ್ಕೊಂಡು ಬಂದಾಗ ಯಾವ ವಿಚಾರಧಾರೆ ಇತ್ತೋ, ಅವರು ದೇಹತ್ಯಾಗಕ್ಕೆ ಮುನ್ನವೂ ಕೂಡ ಅದೇ ವಿಚಾರಧಾರೆಯನ್ನ ಬಲವಾಗಿ ಪ್ರತಿಪಾದಿಸಿದ್ರು. ನಾನು ತಪ್ಪಾಗಿ ಯಾವತ್ತೂ ಅರ್ಥೈಸಿಕೊಂಡಿಲ್ಲ ಅಂತ ಹೇಳುವಂಥ ದೃಢತೆ ಇತ್ತಲ್ಲ, ಅದು ಬಾಬಾ ಸಾಹೇಬರಿಗಿದ್ದಂಥ ದೃಢತೆ ಅಂತ. ಎರಡನೇದು, ಬಾಬಾ ಸಾಹೇಬರು ಸಾಮಾಜಿಕ ಗತಿವಿಧಿಗಳಿಂದ ತುಂಬ ಪ್ರಭಾವಕ್ಕೊಳಗಾಗಿದ್ದರು. ಹೀಗಾಗಿ ಹೇಗೆ ನೀವು ಮಹೇಶ್ ಅವರು ಮಾತನಾಡ್ತಿರುವ ಕೇಳಿದ್ರಲ್ಲ, ಬಹಳ ಜನರಿಗೆ ರೋಮಾಂಚನ ಅನ್ಸಿರ್ಬೋದು. ಮೂಕನಾಯಕದಿಂದ ಶುರು ಮಾಡಿ ಪ್ರಬುದ್ಧ ಭಾರತದವರೆಗೂ ಸ್ಟೆಪ್ ಬೈ ಸ್ಟೆಪ್ ಬಾಬಾ ಸಾಹೇಬರು ಆ ಬದಲಾವಣೆಗಳನ್ನು ಗುರುತಿಸ್ತಾ ಹೋದರು. ತಮ್ಮಲ್ಲಾಗಿರುವಂಥ ಬದಲಾವಣೆ ಅದು ಕಾಲಕ್ರಮದಲ್ಲಾದ ಬದಲಾವಣೆ ಅಲ್ಲ, ಈ ದಿಕ್ಕಲ್ಲಿ ಹೋಗಬೇಕು ಅಂತ ಮಾನಸಿಕವಾಗಿ ಪ್ರಿಪೇರ್ ಆಗಿದ್ರು. ಅದಕ್ಕೆ ತಕ್ಕಂತೆ ತಮ್ಮ ಜನರನ್ನ ತಯಾರು ಮಾಡ್ತಾ ಹೋಗಿದ್ದು ಬಾಬಾ ಸಾಹೇಬರು. ಅಟ್ the same time ಮಿತ್ರರೇ, ಬಾಬಾ ಸಾಹೇಬರು ಸುತ್ತಲಿನ ಪರಿಸ್ಥಿತಿಗಳನ್ನು ಅಧ್ಯಯನ ಮಾಡ್ತಾ ಮಾಡ್ತಾ ಅದಕ್ಕೆ ಎದುರಿಸಲಿಕ್ಕೆ ಬೇಕಾಗಿರುವಂಥ ತಮ್ಮದೇ ಆಗಿರುವಂಥ ಸ್ಟ್ರಾಟಜಿಗಳನ್ನು ರೂಪಿಸಿ ಅದರಿಂದ ಒಳಹೊಕ್ಕು ಮಾಡ್ಕೊಂಡು ಬರ್ತಾ ಇದ್ದಂಥ ಒಂದು ಪ್ರಯತ್ನ ಇದೆಯಲ್ಲ, ಆ ಪ್ರಯತ್ನದ ಕಾರಣಕ್ಕೋಸ್ಕರ ಹಿಂದುತ್ವವನ್ನು ರಿಫಾರ್ಮ್ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ನಾನು ಬಾಬಾ ಸಾಹೇಬರ ಥಾಟ್ಸ್ ಆನ್ ಪಾಕಿಸ್ತಾನ್ ಹೋಗೋಕ್ಕಿಂತ ಮುಂಚೆ ಒಂದು ಮಾತನ್ನು ಹೇಳಬೇಕು. ನಾನು ಕೋಟ್ ಮಾಡಿಬಿಡ್ತೀನಿ, ನಾನೇ ಹೇಳೋದು ಯಾಕೆ, ಬಾಬಾ ಸಾಹೇಬರು ಏನು ಹೇಳ್ತಿದ್ರು ಅಂತ. ಬಾಬಾ ಸಾಹೇಬರು ಒಂದು ಮಾತಿದೆ, ಬಹಳ ಚೆನ್ನಾಗಿದೆ, ಕೇಳಿಸ್ಕೊಳ್ಳಿ. ನಾನೊಬ್ಬ ಹಿಂದೂ ಧರ್ಮದ ಶತ್ರು, ವಿಧ್ವಂಸಕ ಇತ್ಯಾದಿ ಮಾತುಗಳು ನನ್ನನ್ನು ಟೀಕಿಸುವಂಥವರು ಹೇಳುವಂಥದ್ದು. ನಾನು ಹಿಂದೂ ಸಮಾಜವನ್ನು ಉಳಿಸಿದವನು ಅಂತ ನೀವು ಅರಿಯುವಂಥ ಕಾಲ ಬರಲಿಕ್ಕಿದೆ ಅಂತ ಬಾಬಾ ಸಾಹೇಬರು ಹೇಳಿದ್ದು. ಹೇಗೆ ಹಿಂದೂ ಧರ್ಮವನ್ನು ಉಳಿಸಿದ್ರು ಅಂತ ನಾನು ಹೇಳ್ತೀನಿ. ಈ ಮುಂದಿನ 10 ನಿಮಿಷಗಳ ಅವಧಿಯಲ್ಲಿ ನಿಮಗೆ ಅದನ್ನು ಕನ್ವಿನ್ಸ್ ಮಾಡುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಮೂರನೇದು, ಬಾಬಾ ಸಾಹೇಬರನ್ನ ನಾನು ಯಾವಾಗಲೂ ಮಾಸ್ ಡಿಸ್ರಪ್ಟರ್ ಅಂತ ಕರೆಯಕ್ಕೆ ಇಚ್ಛೆ ಪಡ್ತೀನಿ. ಈ ಪದವನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಡಿಸ್ರಪ್ಷನ್ ಅಂದ್ರೆ ಏನು ಗೊತ್ತಾ? ಯಾವುದಾದ್ರೂ ಒಂದು ವೃಕ್ಷವನ್ನ ಬುಡದ ಸಹಿತ ಕಿತ್ತು ಬಿಸಾಕೋದಿದೆಯಲ್ಲ, ಅದು ಡಿಸ್ರಪ್ಷನ್. ಯಾವುದಾದ್ರೂ ಒಂದು ಅನಿಷ್ಟವಾಗಿರುವಂಥ ಸಂಗತಿ ಒಳಗೆ ಹೋಗಿದ್ರೆ ಬುಡ ಸಮೇತ ಕಿತ್ತಾಕುವಂಥ ತಾಕತ್ತು ಬಾಬಾ ಸಾಹೇಬರಿಗಿತ್ತು. ಎಲ್ಲಿವರೆಗೂ ಅಂತಂದ್ರೆ, ಗಾಂಧೀಜಿಯವರನ್ನ ಎಲ್ಲರೂ ಮಹಾತ್ಮ ಅಂತ ಕರೆದು, ರಾಷ್ಟ್ರಪಿತ ಅಂತ ಕರೆದು, ಗಾಂಧೀಜಿಯವರ ವಿರುದ್ಧ ಮಾತನಾಡೋದು ಅಂತಂದ್ರೆ ದೇಶದ್ರೋಹ ಅಂತ ಹೇಳುವಾಗ ಗಾಂಧೀಜಿ ಮಾಡ್ತಾ ಇರೋ ತಪ್ಪು ಅಂತ ನಡು ರಸ್ತೆಯಲ್ಲಿ ನಿಂತ್ಕೊಂಡು ಮಾತನಾಡುವ ತಾಕತ್ತಿದ್ದಿದ್ದು ಬಾಬಾ ಸಾಹೇಬರಿಗೆ. ನನಗೆ ಇತ್ತೀಚೆಗೆ ಒಂದು ಕಾರ್ಯಕ್ರಮ ಆಯಿತು, ಬಾಪು ಮತ್ತು ಬಾಬಾ ಅನ್ನುವಂಥ ಆ ಥರದ ಅರ್ಥದಲ್ಲಿ. ಅವ್ರು ಯಾರೂ ತಿಳ್ಕೊಳ್ಳದೆ ಇರೋರೇ ಮಾಡಿರ್ಲಿಕ್ಕೆ ಸಾಧ್ಯ ಇದೆ ಅದು. ಬಾಬಾ ಸಾಹೇಬರ ವಿಚಾರಧಾರೆ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಏನಿತ್ತು ಅಂತ ತಿಳ್ಕೊಂಡ್ರೆ ಖಂಡಿತವಾಗಿಯೂ ಇಬ್ಬರು ಫೋಟೋ ಜೊತೆಲಿ ಇಡಲಿಕ್ಕೆ ಆಗೋದಿಲ್ಲ. ಬಾಬಾ ಸಾಹೇಬರು ಅಷ್ಟು ಪ್ರಖರವಾಗಿ ಮಹಾತ್ಮ ಗಾಂಧೀಜಿಯವರು ವಿರೋಧಿಸೋರು. ಯಾವಾಗ?
ಇವತ್ತು ಮಾತನಾಡ್ತಾರ್ರಿ, ಇವತ್ತು ನಾನು ಮಾತಾಡ್ತೀನಿ, GB ಹರೀಶ್ರು ಮಾತನಾಡ್ತಾರೆ, ಇವತ್ತು ಮಹೇಶ್ ಜಿ ಮಾತನಾಡ್ತಾರೆ, ಇವತ್ತು ಫಟಾಫಟ್ ಶ್ರೀನಿವಾಸ್, ಎಲ್ಲರೂ ಮಾತನಾಡ್ತೀವಿ. ಆದರೆ ಮಹಾತ್ಮ ಗಾಂಧೀಜಿಯವರ ಕುರಿತಂತೆ ಮಾತನಾಡಿದರೆ ನಡು ರಸ್ತೆಯಲ್ಲಿ ಕಲ್ಲು ಬೀಳಬಹುದಾಗಿರುವ ಸಾಧ್ಯತೆ ಇದ್ದ ದಿನ ಮಹಾತ್ಮ ಗಾಂಧೀಜಿಯವರ ವಿರುದ್ಧ ನೀವು ಮಾಡ್ತಾ ಇರೋ ತಪ್ಪು ಅಂತ ಕೈ ತೋರಿಸುವ ತಾಕತ್ತಿತ್ತಲ್ಲ, ಅದು ಮಾಸ್ ಡಿಸ್ರಪ್ಷನ್ ಅಂತ ಕರೆಯೋದು ನಾನು. ಬರೀ ಇಷ್ಟೇ ಅಲ್ಲ, ಯಾವ ಹಿಂದೂಗಳ ವಿರುದ್ಧ ಇದು ಹೌದು, ನೆನ್ಪಿಟ್ಕೊಳ್ಳಿ. ಯಾಕೆ ಮೂಕನಾಯಕ ಬಂತು ಅಂತಂದ್ರೆ, ಯಾರು ಅಸ್ಪೃಶ್ಯರಿದ್ರೋ ಅವರಿಗೆ ಮಾತನಾಡುವ ದನಿ ಇರಲಿಲ್ಲ. ಮೇಲ್ವರ್ಗದ ಹಿಂದೂಗಳ ವಿರುದ್ಧ ಮಾತನಾಡಿದರೆ ಅವರಿಗೆ ಏಟು ಬೀಳುವ ಸಾಧ್ಯತೆ ಇತ್ತು, ಬದುಕೋದು ಕಷ್ಟ ಇರ್ತಿತ್ತು. ಅಂತ ಸಂದರ್ಭದಲ್ಲಿ ನಿಮ್ಮ ವಿರುದ್ಧ ತೊಡೆತಟ್ಟಿ ನಾನು ನಿಲ್ತೀನಿ ಅಂತ ಬಾಬಾ ಸಾಹೇಬರು ನಿಂತ್ರಲ್ಲ, ಆ ಅನಿಷ್ಟ ಪದ್ಧತಿಗಳನ್ನು ಮಾಸ್ ಡಿಸ್ರಪ್ಟ್ ಮಾಡಿದ್ದು ಬಾಬಾ ಸಾಹೇಬರು ಅಂತ. ಮೂರನೇದಿದೆ, ಇಸ್ಲಾಂನ ವಿರುದ್ಧ ಮಾತನಾಡಲಿಕ್ಕೆ ಮಹಾತ್ಮ ಗಾಂಧೀಜಿ ಆದಿಯಾಗಿ ಎಲ್ಲ ಕಾಂಗ್ರೆಸ್ಸಿಗರು ಹೆದರ್ಕೊಂಡು ಕೂತಿದ್ದಾಗ, ನಾವು ಮಾತನಾಡ್ಬಿಟ್ರೆ ಪಾಕಿಸ್ತಾನ ಮಾಡಿಬಿಡ್ತಾರೆ, ನಾವು ಮಾತನಾಡ್ಬಿಟ್ರೆ ಬ್ರಿಟಿಷರ ಕಡೆಗೆ ಹೋಗ್ಬಿಡ್ತಾರೆ, ನಾವು ಅವ್ರ ವಿರುದ್ಧ ಸತ್ಯವನ್ನು ಹೇಳಿದ್ರೆ ಹಿಂಗಾಗ್ಬಿಡುತ್ತೆ ಅನ್ನುವಾಗ, ಇದು ನಿಜವಾದ ನಿಮ್ಮ ಮುಖ ಅಂತ ಅವರಿಗೆ ಕನ್ನಡಿಯಲ್ಲಿ ಮುಖ ತೋರಿಸ್ಲಿಕ್ಕೆ ಸಾಧ್ಯವಾಗಿದ್ದು ಬಾಬಾ ಸಾಹೇಬರಿಗೆ ಮಾತ್ರ ರೀ, ಇನ್ಯಾರಿಗೂ ಅಲ್ಲ. ಬಾಬಾ ಸಾಹೇಬ್ರನ್ನ ಸುಮ್ಮನೆ ಹೀರೋ ಅಂತ ಕರೆದಿದ್ದಲ್ಲ ಮಿತ್ರೆ. ಬಾಬಾ ಸಾಹೇಬರು ಅಂದಾಗ ಸಮಾಜದಲ್ಲಿ ಒಂದಷ್ಟು ಕೆಟ್ಟ ಭಾವನೆಗಳಿವೆ, ನಂಗೆ ಗೊತ್ತು. ಆ ಕೆಟ್ಟ ಭಾವನೆ ಯಾತಕ್ಕೋಸ್ಕರ ಬಂದಿದೆ, ಏನನ್ನು ತಲೆಯೊಳಗೆ ತುಂಬಿಟ್ಕೊಂಡು ಬಿಟ್ಟಿದ್ದಾರೆ ನಮ್ಮ ಜನ ಅಂತ. ಆದರೆ ಸರಿಯಾಗಿ ಬಾಬಾ ಸಾಹೇಬರನ್ನ ಅರಿತುಕೊಂಡ್ರೆ ಬಾಬಾ ಸಾಹೇಬರು ಎಂಥ ಅದ್ಭುತವಾದ ವ್ಯಕ್ತಿ ಅಂತ ಅನ್ಸುತ್ತೆ. ಫೈನ್, ನಾನು ಮುಖ್ಯ ವಿಚಾರಕ್ಕೆ ಬರ್ತೀನಿ. ಬಾಬಾ ಸಾಹೇಬರನ್ನ ಅವರ ಸಾಹಿತ್ಯವನ್ನು ಓದೋಕ್ಕಿಂತ ಮುಂಚೆ ಭಾವನಾತ್ಮಕವಾಗಿ ಬಾಬಾ ಸಾಹೇಬರನ್ನ ಒಮ್ಮೆ ಹೃದಯಕ್ಕೆ ಇಳಿಸ್ಕೊಳ್ಳಿಲ್ಲ ಅಂತಂದ್ರೆ ಅರ್ಥ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಹೇಳ್ತೀನಿ, ಬಾಬಾ ಸಾಹೇಬರು ಮತ್ತು ಮನುಸ್ಮೃತಿಯನ್ನು ಓದಬೇಕಾದಾಗ ಅನೇಕರಿಗೆ ಕಷ್ಟ ಆಗುತ್ತೆ. ಆದರೆ ಹೃದಯದಿಂದ ಬಾಬಾ ಸಾಹೇಬರನ್ನ ಒಮ್ಮೆ ಅವರನ್ನ ಮನಸ್ಸಿಗೆ ಇಳಿಸ್ಕೊಂಡ್ಬಿಟ್ರೆ ಮನುಸ್ಮೃತಿಯ ಬಗ್ಗೆ ಅವ್ರು ಹೇಳಿರುವ ಮಾತುಗಳೆಲ್ಲ ಏನ್ ಕರೆಕ್ಟಾಗಿದೆಯಲ್ಲ ಅಂತ ಅನ್ಸುತ್ತೆ. ಆ ಕಾರಣಕ್ಕೋಸ್ಕರ ಮೊದಲು ಈ ವಿಚಾರಣೆ ಮುಂದೆ ಇಡ್ತಾ ಇರೋದು. ಈ ಥಾಟ್ಸ್ ಆನ್ ಪಾಕಿಸ್ತಾನ್ ಇದೆಯಲ್ಲ, ಇದನ್ನು GB ಹರೀಶ್ರು ಹೇಳಿದಂತೆ ಒಬ್ಬ ಅಡ್ವೊಕೇಟ್ ಹೆಂಗ್ ಬರಿಬೋದು ಹಂಗೆ ಬರೆದಿದ್ದಾರೆ. ನಾನು ಸುಮ್ಮನೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಥಾಟ್ಸ್ ಆನ್ ಪಾಕಿಸ್ತಾನ್ನಲ್ಲಿ ಮೊದಲ ಅಧ್ಯಾಯಗಳು ಏನು ಹೇಳ್ತವೆ ಅಂತಂದ್ರೆ, ಪಾಕಿಸ್ತಾನದ ಕುರಿತಂತೆ ಮುಸಲ್ಮಾನರ ಐಡಿಯಾ ಏನು, ಪಾಕಿಸ್ತಾನದ ಕುರಿತಂತೆ ಹಿಂದೂಗಳ ಐಡಿಯಾ ಏನು. ನೀವೊಂದು ಪ್ರಬಂಧ ಬರಿಬೇಕಾದ್ರೆ ಮೊದಲು ವಿಷಯದ ಆರಂಭ, ಆಮೇಲೆ ವಿಷಯ, ಕೊನೆಗೆ ವಿಷಯದ ಕನ್ಕ್ಲೂಷನ್ ಅಂತ ಸುಂದರವಾಗಿ ಬರೀತಿರಲ್ಲ. ಈ ಪುಸ್ತಕ ಹಂಗೆ ಇರೋದು, ಬಹಳ ಅದ್ಭುತವಾಗಿದೆ. ಮೊದಲು ಅವರ ಉದ್ದೇಶ ಏನು, ಇವರ ಉದ್ದೇಶ ಏನು. ಆಮೇಲೆ ಎರಡನೇ ಪಾರ್ಟ್ ಏನು ಗೊತ್ತಾ, ಪಾಕಿಸ್ತಾನಕ್ಕೆ ಆಲ್ಟರ್ನೇಟಿವ್ ಹಿಂದೂಗಳು ಏನು ಕೊಡ್ತಾರೆ, ಪಾಕಿಸ್ತಾನಕ್ಕೆ ಆಲ್ಟರ್ನೇಟಿವ್ ಮುಸ್ಲಿಮರದ್ದು ಏನಿದೆ ಅವುಗಳನ್ನ ಡೀಟೇಲ್ ಆಗಿ ಬ್ರೀಫ್ ಮಾಡ್ತಾರೆ. ಅದಕ್ಕೆ ಬೇಕಾಗಿರುವಷ್ಟು ಎಲ್ಲ ವಿವರಣೆಗಳನ್ನು ತುಂಬ್ತಾ ಹೋಗ್ತಾರೆ. ಅಂಡ್ ಫೈನಲಿ ಮುಸಲ್ಮಾನರು ಮತ್ತು ಇವುಗಳಲ್ಲಿರುವಂಥ ಸೋಷಿಯಲ್ ಇವಿಲ್ಗಳೇನು, ಈ ಕಾರಣಕ್ಕೋಸ್ಕರ ಮುಂದೆ ಎಂದಿದ್ರೂ ಇದೊಂದು ಪ್ರಾಬ್ಲಮ್ ಆಗಿ ಹೇಗೆ ನಿರ್ಮಾಣಗೊಳ್ಳುತ್ತೆ ಅಂತ ತಮ್ಮದ್ದೇ ಆಗಿರುವಂಥ ವೈಚಾರಿಕ ಧಾಟಿಯಲ್ಲಿ ಅದನ್ನು ಬಡಿತಾರಲ್ಲ, ಅದು ಥರ್ಡ್ ಪಾರ್ಟ್ ಆಗಿ ಬರುತ್ತೆ. ಈ ಮೂರೂ ಪಾರ್ಟ್ ಸೇರಿದಾಗ ಇಡೀ ಪುಸ್ತಕ ಕಂಪ್ಲೀಟ್ ಆಗುತ್ತೆ. ನಾನು ಮೊದಲ ಎರಡು ಪಾರ್ಟ್ಗಳ ಬಗ್ಗೆ ತುಂಬಾ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಈಗಿದರ ಚರ್ಚೆ ಅವಶ್ಯಕತೆ ಏನು? ಒಂದು ಯುದ್ಧ ನಡೀತಾ ಇದೆ, ಅದನ್ನು ಆಪರೇಷನ್ ಸಿಂಧೂರ್ ಅಂತ ನಾವು ಕರೆದಿರ್ಬೋದು, ಅವ್ರು ಮತ್ತೊಂದು ಆಪರೇಷನ್ ಅಂತ ಹೆಸರು ಕಟ್ಕೊಂಡಿರ್ಬೋದು. ಆದರೆ ಯಾರ್ಯಾರು ಪಾಲ್ಗೊಂಡಿದ್ದಾರೋ ಅವ್ರಿಗೆ ಗೊತ್ತು, ಇದು nothing less than a war. ನಾವು ಸಾಕ್ಷಾತ್ ಯುದ್ಧವನ್ನೇ ಮಾಡಿದ್ದೀವಿ. ಯುದ್ಧ ಹೇಗಿದೆ ಅಂತಂದ್ರೆ, ನಾವು ಶುರು ಮಾಡುವಾಗ ಅವರ ಭಯೋತ್ಪಾದಕ ಟಾರ್ಗೆಟ್ಗಳನ್ನು ಧ್ವಂಸಗೊಳಿಸಿದ್ವಿ, 9 ಟಾರ್ಗೆಟ್ಗಳನ್ನು ಔಟ್ ಆಫ್ 21. ಅದಾದ ನಂತರ ಅವ್ರು ಮತ್ತೆ ತಂಟೆ ಮಾಡ್ಲಿಕ್ಕೆ ಶುರು ಮಾಡಿದಾಗ ಅವ್ರ ಏರ್ ಬೇಸ್ಗಳನ್ನು ಧ್ವಂಸ ಮಾಡಿದ್ವಿ, ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಧ್ವಂಸ ಮಾಡಿದ್ವಿ. ಇನ್ಫ್ಯಾಕ್ಟ್ ಒಂದು ಭಯಾನಕವಾದ ಸುದ್ದಿ ಬರ್ತಿದೆ, ಅದು ಸತ್ಯವಾಗಿದ್ದರೆ ಅಂತೂ ನ್ಯೂಕ್ಲಿಯರ್ ಏನು ರೇಡಿಯೇಷನ್ ಶುರುವಾಗಿದೆ ಪಾಕಿಸ್ತಾನದಲ್ಲಿ. ಅದು ಪಾಕಿಸ್ತಾನವನ್ನ ಅದು ಬದುಕಿರುವವರೆಗೂ ಅದನ್ನು ಅಪಾಹಿಜ್ ಮಾಡಲಿಕ್ಕಿದೆ, ಅದರ ಕೈಕಾಲುಗಳನ್ನು ಮುರಿದಿಡ್ಲಿಕ್ಕಿದೆ, ಆ ಥರದ ಪರಿಸ್ಥಿತಿಯಲ್ಲಿ ಉಂಟಾಗಿದೆ ಅಂತ. It is just a war, ಅದಕ್ಕಿಂತ ಕಡಿಮೆ ಇಲ್ಲ. ಯಾಕೆ ವಾರ್ ಆಯ್ತು? 1947ರಲ್ಲಿ ನಿಮಗೆ ಬೇಕಾಗಿರೋ ಜಾಗ ಕೊಟ್ಟ ನಂತರವೂ ಕೂಡ ನೆನ್ಪಿಟ್ಕೊಳ್ಳಿ, ಪಾಕಿಸ್ತಾನ ನಿರ್ಮಾಣ ಆಗಿದ್ದು ಯಾಕೆ ಅಂತಂದ್ರೆ ಮುಸಲ್ಮಾನರು ಕೇಳಿದ್ರು ಅಂತ. ಹಿಂದೂಗಳಲ್ಲೇ ಒಂದು ವರ್ಗ ಬಂದು ನಮಗೊಂದು ಬೇರೆ ರಾಷ್ಟ್ರ ಕೊಡಿ ಅಂತ ಕೇಳಿದ್ರೆ ಪ್ರಾಬ್ಲಮ್ ಅಲ್ಲ. ಅಕಸ್ಮಾತ್ ಕನ್ನಡಿಗರು ನಮಗೊಂದು ಪ್ರತ್ಯೇಕ ಬೇಕು, ನೀವು ಹಿಂದಿಗಳು ಪ್ರತ್ಯೇಕ ಅನ್ನೋದು ಬೇರೆ ದೃಷ್ಟಿ. ಆದರೆ ಅದೊಂದು ಧಾರ್ಮಿಕವಾಗಿ ಮತೀಯ ದೃಷ್ಟಿಯಿಂದ ನಾವು ಬೇರೆ ಮತಕ್ಕೆ ಸೇರಿದವರು, ನಮಗೊಂದು ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಕೇಳಿದರೆ ಅದರ ಅರ್ಥ ಮತಾಧಾರಿತವಾಗಿ ಭಾರತವನ್ನ ಡಿವೈಡ್ ಮಾಡಲಾಗಿದೆ ಅಂತ, ರಿಲಿಜಿಯನ್ನ ಆಧಾರದ ಮೇಲೆ ಡಿವೈಡ್ ಮಾಡಲಾಗಿದೆ ಅಂತ. ರಿಲಿಜಿಯನ್ನ ಆಧಾರದ ಮೇಲೆ ಡಿವೈಡ್ ಮಾಡಿದ ನಂತರವೂ ಇವತ್ತು ಭಾರತ ಮತ್ತೊಂದು ಯುದ್ಧ ಯಾಕೆ ಮಾಡಬೇಕಾಗಿ ಬಂತು? ಯಾಕೆ ಮಾಡಬೇಕಾಗಿ ಬಂತು ಅಂತಂದ್ರೆ, ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಪುಣ್ಯಾತ್ಮ ಹೇಳಿದ ಮಾತನ್ನು ಕೇಳಲಿಲ್ಲ, ಅದಕ್ಕೋಸ್ಕರ ಮಾಡಬೇಕಾಗಿ ಬಂತು. ಇನ್ನು ಸಿಂಪಲ್ ಸೆಂಟೆನ್ಸ್, ಬಾಬಾ ಸಾಹೇಬರು ತುಂಬಾ ಸ್ಪಷ್ಟವಾಗಿ ಹೇಳಿದ್ರು, ಪಾಕಿಸ್ತಾನ ಇನ್ಎವಿಟಬಲ್, ಅದನ್ನ ನೀವು ತಡಿಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಈ ಪಾಕಿಸ್ತಾನವನ್ನ ಮಾಡಲೇಬೇಕು ಅಂತಾದ್ರೆ ಅವರು ಮತಾಧಾರಿತವಾಗಿ ಒಂದು ದೇಶವನ್ನ ಕೇಳ್ತಾ ಇರೋದ್ರಿಂದ ಈ ಕಡೆಯಿಂದ ಅಷ್ಟು ಮುಸಲ್ಮಾನರನ್ನ ಅಲ್ಲಿ ಕಳಿಸ್ಬಿಡಿ, ಅಲ್ಲಿರುವಂಥ ಅಷ್ಟು ಹಿಂದೂಗಳನ್ನ ಇಲ್ಲಿ ಕರ್ಸ್ಕೊಂಡ್ಬಿಡಿ, ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡಿದರೆ ಮಾತ್ರ ಇದರ ಪ್ರಾಬ್ಲಮ್ ಕಂಪ್ಲೀಟ್ ಆಗಿ ಸಾಲ್ವ್ ಆಗುತ್ತೆ, ಇಲ್ಲದೆ ಹೋದರೆ ಸಾಲ್ವ್ ಆಗೋದಿಲ್ಲ ಅಂತ ಬಾಬಾ ಸಾಹೇಬರು ಹೇಳಿದ್ರು. ಆದರೆ ನಾವು ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡಿಲ್ಲ. ಬಾಬಾ ಸಾಹೇಬರು ಹೇಳಿದ್ದಷ್ಟೇ ಅಲ್ಲ, ಅದಕ್ಕೆ ಬೇಕಾಗಿರುವಷ್ಟು ಎವಿಡೆನ್ಸ್ ಕೊಟ್ಟರು, ಯಾರ್ಯಾರು ಹಿಂಗೆ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡಿದ್ದಾರೆ, ಅದಕ್ಕಾಗಿರುವಂಥ ವಿಚಾರಗಳು ಏನು ಅಂತ. ಆದರೆ ನನಗೆ ಇಡೀ ಪುಸ್ತಕದಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಸಂಗತಿ, ಬಾಬಾ ಸಾಹೇಬರ ಕುರಿತಂತೆ ನಾವು ಅನೇಕ ಬಾರಿ ಚರ್ಚಿಸದೇ ಇರುವಂಥ ಸಂಗತಿಯನ್ನು ಏನನ್ನ GB ಹರೀಶರು ಸ್ವಲ್ಪ ಮುಟ್ಟಿದ್ರು, ನಾನು ಸ್ವಲ್ಪ ವಿಸ್ತಾರ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಬಾಬಾ ಸಾಹೇಬರು ಹೇಳಿದರು, ಈ ಮುಸಲ್ಮಾನರಲ್ಲಿ ಸೋಷಿಯಲ್ ಈವಿಲ್ಗಳಿವೆ. ನಮಗೆ ಸಾಧಾರಣವಾಗಿರುವಂಥ ಚಿಂತನೆ ಏನು? ಹಿಂದೂಗಳಲ್ಲಿ ಮಾತ್ರ ಸೋಷಿಯಲ್ ಈವಿಲ್ಗಳು, ಮುಸಲ್ಮಾನರಲ್ಲಿ ಹಿಂದೂಗಳಲ್ಲಿರುವಂಥ ಸೋಷಿಯಲ್ ಈವಿಲ್ಗಳಿಲ್ಲ. ಬಾಬಾ ಸಾಹೇಬ್ರು ಏನು ಹೇಳ್ತಾರೆ ಗೊತ್ತಾ ಥಾಟ್ಸ್ ಆನ್ ಪಾಕಿಸ್ತಾನದಲ್ಲಿ? ಹಿಂದೂಗಳಲ್ಲಿ ಯಾವ್ಯಾವ ಸೋಷಿಯಲ್ ಈವಿಲ್ಗಳಿವೆಯೋ, ಯಾವ್ಯಾವ ಸಾಮಾಜಿಕ ಪಿಡುಗುಗಳಿವೆಯೋ, ಸರಿಯಾಗಿ ಕೇಳಿಸ್ಕೊಳ್ಳಿ ಇದನ್ನ, ಹಿಂದೂಗಳಲ್ಲಿ ಯಾವ್ಯಾವ ಸಾಮಾಜಿಕ ಪಿಡುಗುಗಳಿವೆಯೋ ಅವೆಲ್ಲವೂ ಮುಸಲ್ಮಾನರಲ್ಲಿವೆ, ಅದಕ್ಕಿಂತಲೂ ಸ್ವಲ್ಪ ಜಾಸ್ತಿ ಇದೆ ಅಂತ.
ಅವ್ರು ಬುರ್ಕಾ ಮತ್ತು ಪರ್ದಾನ ಉಲ್ಲೇಖ ಮಾಡ್ತಾ ಅದಕ್ಕಿಂತಲೂ ಸ್ವಲ್ಪ ಜಾಸ್ತಿ ಮುಸಲ್ಮಾನರಲ್ಲಿದೆ ಎನ್ನುವ ಎಚ್ಚರಿಕೆಯನ್ನು ಬಾಬಾ ಸಾಹೇಬರು ಥಾಟ್ಸ್ ಆನ್ ಪಾಕಿಸ್ತಾನದಲ್ಲಿ ಬೇರೆ ಬೇರೆಯವ್ರನ್ನ ಉಲ್ಲೇಖ ಮಾಡಿಕೊಟ್ರು. ನಾನು ತುಂಬ ಕೆಲವೊಂದು ಉದಾಹರಣೆಯನ್ನು ಕೊಡ್ತೀನಿ. ಸೋಷಿಯಲ್ ಈವಿಲ್ಸ್ಗಳಲ್ಲಿ ಯಾವುದು ನೀವೆಲ್ಲ ಪ್ರಬಂಧಗಳನ್ನು ಉದ್ದುದ್ದಕ್ಕೆ ಬರೆದಿದ್ದಾರಲ್ಲ, ಹಿಂದೂಗಳಲ್ಲಿರುವಂಥ ಸೋಷಿಯಲ್ ಈವಿಲ್ಸ್ ಯಾವುದು? Child marriage. ಬಾಬಾ ಸಾಹೇಬರು ಕೇಳ್ತಾರೆ, ಚೈಲ್ಡ್ ಮ್ಯಾರೇಜ್ ಹಿಂದೂಗಳಲ್ಲಿ ಪ್ರಾಬ್ಲಮ್ ಇದೆ, ಮುಸಲ್ಮಾನರಲ್ಲಿ ಇಲ್ವಾ? ಅವ್ರು ಹೇಳ್ತಾರೆ ಮುಸಲ್ಮಾನರಲ್ಲಿ ಇನ್ನೂ ಭಯಾನಕವಾಗಿದೆ. ಅವ್ರು ಮುಂದುವರೆದು ಹೇಳ್ತಾರೆ, ಅವರೊಂದು ಡಾಟಾ ಕೋಟ್ ಮಾಡ್ತಾರೆ. ನಾನು ನಿಮ್ಗೆ ಆ ಡಾಟಾನ ಬಾಬಾ ಸಾಹೇಬರು ಕೋಟ್ ಮಾಡಿರುವಂಥ ಪುಸ್ತಕಗಳಿಂದಲೇ ತೆಗೆದುಕೊಂಡು ಹೇಳ್ತೀನಿ. ಬಾಬಾ ಸಾಹೇಬರು ಈ ಕೋಟ್ ಹೇಗೆ ಮಾಡ್ತಾರೆ ಅಂತಂದರೆ, ಅದು ಜನಸಂಖ್ಯೆಯ ಅಂಕಿಯ ಆಧಾರದ ಮೇಲೆ ಅವ್ರು ಹೇಳ್ತಾರೆ, 1881ರಲ್ಲಿ 15 ವರ್ಷದ ಕೆಳಗಿನ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿಕೊಡುವಂಥ ಪ್ರಕ್ರಿಯೆಯನ್ನು ಲೆಕ್ಕ ಮಾಡಿ ಹೇಳ್ತಾರೆ. 15 ವರ್ಷಕ್ಕಿಂತ ಕೆಳಗಿನ ಹೆಣ್ಣು ಮಕ್ಕಳಿಗೆ 1,000 ಹೆಣ್ಣು ಮಕ್ಕಳಿಗೆ ಹಿಂದೂಗಳಲ್ಲಿ 208 ಜನ ಅಂಡರ್ 15 ಮ್ಯಾರೇಜ್ ಆಗಿಬಿಟ್ರೆ, ಮುಸಲ್ಮಾನರಲ್ಲಿ 153 ಜನ ಮದುವೆ ಆಗ್ತಿದ್ರು 1881ನಲ್ಲಿ. 1931 ವೇಳೆಗೆ ಅವ್ರು ಹೇಳ್ತಾರೆ, ಹಿಂದೂಗಳಲ್ಲಿ 208 ಇದ್ದಿದ್ದು 190 ಇಳೀತು, ಆದರೆ ಮುಸಲ್ಮಾನರಲ್ಲಿ 150 ಇದ್ದಿದ್ದು 186 ಆಯಿತು ಅಂತ ಜಾಸ್ತಿ ಆಯಿತು. ಹಿಂದೂಗಳಲ್ಲಿ ಕಾಲಕ್ರಮದಲ್ಲಿ ಡೌನ್ ಆಗ್ತಾ ಬಂತು. ಇವತ್ತಂತೂ ಹೇಗಿದೆ, ನಾನು ಪೂರ್ತಿ ಇಲ್ಲವಾಗಿದೆ ಅಂತ ಹೇಳಲ್ಲ, ಹಳ್ಳಿಗಳಲ್ಲಿ ಇವತ್ತಿಗೂ ಇದೆ. ನಾನು ಬಳ್ಳಾರಿಗೆ ಒಬ್ಬ DC ಅವ್ರ ಹತ್ರ ಮಾತನಾಡ್ಲಿಕ್ಕೆ ಹೋದಾಗ ಅವ್ರು ಹೇಳಿದ್ರು, ಸರ್ ಯುವ ಬ್ರಿಗೇಡ್ನಿಂದ ನಿಮ್ಗೆ ಎಲ್ಲ ಕೆಲಸ ಬಿಟ್ಟು ನಮ್ಮ ಬಳ್ಳಾರಿಗೆ ಸ್ವಲ್ಪ ಬಂದು ಚಿಕ್ಕ ಮಕ್ಕಳನ್ನು ಮದುವೆ ಮಾಡ್ಕೊಟ್ಬಿಡ್ತಾರೆ, ಅದ್ರ ವಿರುದ್ಧ ಸ್ವಲ್ಪ ನಮಗೊಂದು ಮಾಹಿತಿ ಕೊಡ್ಲಿಕ್ಕೆ ನಿಮ್ಮ ತರುಣರನ್ನ ಟ್ರೈನ್ ಮಾಡಿ ಅಂತ. ಈಗಲೂ ಇದೆ, ನಾನು ಒಪ್ಕೊಳ್ತೀನಿ. ಆದರೆ ಪ್ರಾಬ್ಲಮ್ ಇರೋದು ಮುಸಲ್ಮಾನರಲ್ಲಿ ಹೆಂಗಿದೆ ಗೊತ್ತಾ? ಬಾಬಾ ಸಾಹೇಬರು ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ಮುಸಲ್ಮಾನರಲ್ಲಿ ಮದುವೆ ಅಂದರೆ ಕಾಂಟ್ರಾಕ್ಟು. ಈ ಕಾಂಟ್ರಾಕ್ಟ್ ಹೇಗಿರುತ್ತೆ ಅಂತಂದ್ರೆ, ಹೆಣ್ಣನ್ನ ಗಂಡಿಗೆ ಒಪ್ಪಿಸಿಕೊಡಲಾಗುತ್ತೆ. ಗಂಡು ಅವಳಿಗೆ ಒಂದು ವರದಕ್ಷಿಣೆ ರೂಪದಲ್ಲಿ, ಒಂದು ವರದಕ್ಷಿಣೆ ಅಂತ ಕರೆಯೋದಿಲ್ಲ ಅವರು ಅದನ್ನ, ವಧು ದಕ್ಷಿಣೆಯ ರೂಪದಲ್ಲಿ ಏನೋ ಒಂದನ್ನು ಕೊಟ್ಬಿಡ್ತಾನೆ. ಕೊಟ್ಟರೆ ಅವಳನ್ನು ಯಾವಾಗ ಬೇಕಿದ್ರೂ ಬಿಡುವ ಅಧಿಕಾರವನ್ನ ಪಡ್ಕೊಳ್ತಾನೆ. ಬಾಬಾ ಸಾಹೇಬ್ರು ಹೇಳೋ ಮಾತಿದ್ದು, ನಂದಲ್ಲ. ತಲಾಕ್ ಎನ್ನುವಂಥ ಒಂದು ಅನಿಷ್ಟ ಪದ್ಧತಿಯ ಮೂಲಕ ಯಾವಾಗ ಬೇಕಿದ್ರೂ ಅವಳನ್ನ ಬಿಡಬಹುದು, ಅವಳಿಗೆ ಏನನ್ನೂ ಕೊಡಬೇಕು ಅಂತಿಲ್ಲ, ಒಂದು ಸಲ ಕೊಟ್ಟು ಮುಗಿಸಿದ್ರೆ ಮುಗಿದು ಬಿಡುತ್ತೆ. ಅದು ಕಾಂಟ್ರಾಕ್ಟ್ ಆಗಿರೋದ್ರಿಂದ ಬಹಳ ದೊಡ್ಡ ಸಮಸ್ಯೆ ಅಲ್ಲಾಗಿತ್ತೆ. ಮುಸ್ಲಿಂ ಲಾನ ಪ್ರಕಾರ ಅಪ್ಪ ಮತ್ತು ತಾತ ಇಬ್ಬರೂ ಸೇರಿಕೊಂಡು ಮದುವೆ ಆಗುವ ಗಂಡಿನ ಜೊತೆ ಮಾಡಿಕೊಳ್ಳುವ ಒಪ್ಪಂದವನ್ನ ಮದುವೆ ಅಂತ ಕರೀಬಹುದು ಅಂತ ಬಾಬಾ ಸಾಹೇಬರು ಹೇಳ್ತಾರೆ. ಇಸ್ಲಾಂನಲ್ಲಿ ಈ ಥರದ ಭಯಾನಕವಾಗಿರುವಂಥ ಈವಿಲ್ ಇದೆ ಅಂತ ಹೇಳಿ ಅವರು ಕೋಟ್ ಮಾಡ್ತಾರೆ. ಒಂದು ಪ್ರಾಬಬ್ಲಿ ರೆನಾನ್ನ ಕೋಟ್ ಮಾಡ್ತಾರೆ ಅಂತ ಅನ್ಸುತ್ತೆ ಅವರು. ಅದರಲ್ಲಿ ಅವ್ರು ಹೇಳ್ತಾರೆ, ಇಸ್ಲಾಂ ಆ ಹೆಣ್ಣು ಮಗಳಿಗೆ ತನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳಿಕೊಳ್ಳುವ ಯಾವ ಅವಕಾಶವನ್ನು ಕೊಡುವುದಿಲ್ಲ, ಅದರಿಂದ ಅವಳನ್ನು ವಂಚಿತಗೊಳಿಸುತ್ತೆ ಇಸ್ಲಾಂ ಅಂತ
ಒಂದು ಹೆಣ್ಣು ಮಗಳ ಬಗ್ಗೆ ಮಾತನಾಡುವಾಗ ಬಾಬಾ ಸಾಹೇಬರು ಈ ಮಾತನ್ನ ಇದರಲ್ಲಿ ಕೋಟ್ ಮಾಡ್ತಾರೆ. ಆಮೇಲೆ ಹೇಳ್ತಾರೆ, ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಆಕೆಗೆ ಫ್ರೀಡಮ್ ಇಲ್ಲ, ತಲಾಕ್ ಒಂದಿರೋದ್ರಿಂದ ಆ ಫ್ರೀಡಮ್ ಅನ್ನ ಅವಳು ಕಳ್ಕೊಂಡಿದ್ದಾಳೆ ಅಂತ. ಇಷ್ಟಲ್ಲದೆ ಹರೀಶರು ಕೋಟ್ ಮಾಡಿದ್ರಲ್ಲ, 4 ಹೆಣ್ಣನ್ನ ಮದುವೆ ಆಗ್ಬೋದು ಪುರುಷನಾದವನು, ಪಾಲಿಗಮಿ ಇದೆ, ಚೈಲ್ಡ್ ಮ್ಯಾರೇಜ್ ಅಲ್ಲದೆ ಪಾಲಿಗಮಿ ಕೂಡ ಅಲ್ಲಿದೆ. ಆ 4 ಹೆಣ್ಣನ್ನ ಮದುವೆ ಆಗ್ಬೋದು.
ನಾಲ್ಕಕ್ಕಿಂತ ಜಾಸ್ತಿಯನ್ನು ಕೂಡ ಅವನು ಆಗಬೇಕು ಅಂತಂದ್ರೆ ಸ್ಲೇವ್ಸ್ ಗಳನ್ನ ಅಥವಾ ತಾನು ಗುಲಾಮರನ್ನಾಗಿ ಯಾರನ್ನು ಪಡ್ಕೊಂಡಿದ್ದಾನೋ ಅವರನ್ನೂ ಕೂಡ ಅವನು ತನ್ನ ಪತ್ನಿಯರಂತೆ ಇಟ್ಕೊಳ್ಬಹುದು, ಆದ್ರೆ ಪತ್ನಿಯರ ಸ್ಟೇಟಸ್ ಅವರಿಗಿರೋದಿಲ್ಲ. ಬಾಬಾ ಸಾಹೇಬರು ಕೋಟ್ ಮಾಡ್ತಾರೆ. ಮಿತ್ರ, ಇದನ್ನ ತೆರೆದ ಎದೆಯಿಂದ ಸ್ವೀಕರಿಸಬೇಕು. ಯಾರ ಬಗ್ಗೆ ನಾವು ಮಾತಾಡ್ತಿದ್ದಾರೆ ಅಂತ ಗಾಬರಿ ಪಟ್ಕೊಳ್ಳುವಂತಿಲ್ಲ. ನಮ್ಮ ನಡುವೆ ಇದು ಈವಿಲ್ ಅನ್ಸಿದ್ರೆ ಆ ಈವಿಲ್ ಅನ್ನ ಹೋಗಲಾಡಿಸ್ಲಿಕ್ಕೋಸ್ಕರ ನಾವು ಬಲವಾಗಿ ನಿಲ್ಲಬೇಕಾದಂತ ಅಗತ್ಯ ಇದೆ. ಅಸ್ಪೃಶ್ಯತೆ ಅನ್ನೋದೊಂದು ಈವಿಲ್ ಆಗಿದ್ದಾಗ ಅದ್ರ ಬಗ್ಗೆ ಮಾತನಾಡಬಾರ್ದು ಅಂತ ಹೇಳಿದಾಗ ಬಾಬಾ ಸಾಹೇಬರು ನಿಂತ್ಕೊಂಡು ಮಾತನಾಡಿದ್ರಲ್ಲ, ಯಾಕೆ ಮಾತನಾಡಿದ್ದು ಅಂದ್ರೆ ಕೇಳಲಿಕ್ಕೆ ಧೈರ್ಯ ಇಲ್ಲ ನಿಮ್ಗೆ, ಇನ್ನು ಅನುಭವಿಸುವವರ ಕಥೆ ಏನಪ್ಪಾ ಅಂತ ಬಾಬಾ ಸಾಹೇಬರು ಕೇಳಿದ್ರಲ್ಲ, ಬಾಬಾ ಸಾಹೇಬರು ಈ ಪ್ರಶ್ನೆ ಇಲ್ಲಿ ಕೇಳ್ತಾರೆ. ಬಾಬಾ ಸಾಹೇಬರು ಮುಂದೆ ಕೇಳ್ತಾರೆ, ಇನ್ಫ್ಯಾಕ್ಟ್ ಈಗ್ಲೂ ಇದೆ, ಬಾಬಾ ಸಾಹೇಬರು ಅದನ್ನು ಹೇಳ್ತಾರೆ, ಚಿಕ್ಕ ಮಗುವನ್ನ ಮದುವೆ ಮಾಡ್ಕೊಡ್ಬೋದು, ಅವಳು ಪ್ಯೂಬರ್ಟಿಗೆ ಬಂದಾಗ ಮದುವೆ ವ್ಯಾಲಿಡ್ ಆಗುತ್ತೆ ಅನ್ನೋದನ್ನ ಒಪ್ಕೋಬಹುದು ಅಂತ ಏನು ಅವರ ಲಾಗಳಲ್ಲಿದೆ ಅದನ್ನ ಬಾಬಾ ಸಾಹೇಬರು ಕೋಟ್ ಮಾಡ್ತಾರೆ. ಇವತ್ತಿಗೂ ಕೂಡ if I not wrong, advocates ಬಹಳ ಇದ್ದೀರಿ, ಅವ್ರು ಹೇಳ್ಬೇಕು, ಈ ವಿವಾಹವನ್ನ 18ಕ್ಕಿಂತ ಕೆಳಗಿನ ಹೆಣ್ಣು ಮಕ್ಕಳು ಮದುವೆ ಆದ್ರೆ ಇಸ್ಲಾಂನಲ್ಲಿ ಅದನ್ನು ಬಾಲ್ಯ ವಿವಾಹ ಅಂತ ಕರೆಯೋದಿಲ್ಲ ಅಂತ ಲಾ ಪ್ರಕಾರ ಆಗಿದೆ ಅವರದು, ಈಗ್ಲೂ ಆಗಿದೆ. ಆದ್ರೆ ಹಿಂದೂಗಳಲ್ಲಿ ಅದಿಲ್ಲ. 1939 ವರೆಗೂ, 1930 ವರೆಗೂ, 1930ಯಲ್ಲಿ ಒಂದು ಕಾನೂನು ತರ್ಲಿಕ್ಕೆ ಪ್ರಯತ್ನ ಪಡ್ತಾರೆ, ಬಾಬಾ ಸಾಹೇಬರು ಕೋಟ್ ಮಾಡ್ತಾರೆ, 14 ವರ್ಷ ಹೆಣ್ಣು ಮಗಳಿಗೆ 16 ವರ್ಷ ಗಂಡು ಮಗುವಿಗೆ ಆದ್ರೆ ಮಾತ್ರ ಮದುವೆ ಮಾಡಬೇಕು ಅನ್ನೋ ಕಾನೂನು ಬಂದಾಗ ಎಲ್ಲರೂ ಒಪ್ಕೊಂಡ್ರು, ಮುಸ್ಲಿಮರು ಅದನ್ನ ಧಿಕ್ಕರಿಸಿದ್ರು ಅಂತ ಬಾಬಾ ಸಾಹೇಬರು ಇಲ್ಲಿ ಕೋಟ್ ಮಾಡ್ತಾರೆ. ಸೋಷಿಯಲ್ ಇವಿಲ್ ಯಾವ ಪ್ರಮಾಣದಲ್ಲಿದೆ ಅಂತ. ಎರಡನೇದು ಬಾಬಾ ಸಾಹೇಬ್ರು ಹೇಳ್ತಾರೆ, ಅವರು ಕ್ಯಾಸ್ಟ್ ಸಿಸ್ಟಮ್ ನ ಬಗ್ಗೆ ಮಾತನಾಡ್ತಾರೆ. ನಮ್ಗೆಲ್ರಿಗೂ ಏನನ್ನು ಹೇಳಲಾಗಿದೆ, ಹರೀಶ್ ಅದನ್ನು ಕೋಟ್ ಮಾಡಿದ್ರೆ ನಾನು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ತೀನಿ. ನಮ್ಗೆಲ್ರಿಗೂ ಹೇಳಲಾಗಿದೆ ಹಿಂದೂಗಳಲ್ಲಿ ಮಾತ್ರ ಕಾಸ್ಟ್ ಸಿಸ್ಟಮ್, ಅದು ಮುಸಲ್ಮಾನರಲ್ಲಿ ಇಲ್ಲ ಅಂತ. ಬಾಬಾ ಸಾಹೇಬ್ರು ಹೇಳ್ತಾರೆ ಮೇಜರ್ಲಿ 4 ಕಾಸ್ಟ್ ಇದೆ, ಶೇಖ್, ಸೈಯದ್, ಮೊಘಲ್ ಮತ್ತು ಪಠಾನ್ ಅನ್ನುವಂತ 4 ಕಾಸ್ಟ್ ಇದೆ ಅಂತ ಹೇಳಿ ಆಮೇಲೆ ಅವರು ಎರಡನ್ನು ಕೋಟ್ ಮಾಡ್ತಾರೆ, ಅಶ್ರಫ್ಗಳು ಮತ್ತು ಅಜ್ಲಫ್ಗಳು ಅಂತ. ಈಗ ಅರ್ಜಾಲ್ಗಳು ಅಂತ ಕೂಡ ಒಂದು ಸೇರಿಸೋದನ್ನ ನಾನು ನೋಡಿದ್ದೀನಿ, ಹೊಸ ಎಡಿಷನ್ ಆಗಿರ್ಬೋದು ಅಂತ ಅನ್ಸುತ್ತೆ, ಅಥವಾ ಅದಕ್ಕೊಂದು ಹೊಸ ಕ್ಯಾಟಗರಿ ರೂಪುಗೊಂಡಿರ್ಬೋದು ಅಂತ. ಅಶ್ರಫ್ಗಳು ಅಂದ್ರೆ ಯಾರು? ಬಾಬಾ ಸಾಹೇಬ್ರು ಹೇಳ್ತಾರೆ ಸೈಯದ್, ಶೇಖ್ ಇವರುಗಳೆಲ್ಲ ಅಶ್ರಫ್ಗಳು, ಮೇಲ್ವರ್ಗದ ಮುಸಲ್ಮಾನರು. ಯಾರು ಮೇಲ್ವರ್ಗದ ಮುಸಲ್ಮಾನರು? ನೇರವಾಗಿ ಅಲ್ಲಿಂದ ಬಂದು, ಸೌದಿಯಿಂದ, ಅರಬ್ ರಾಷ್ಟ್ರಗಳಿಂದ ಇಲ್ಲಿ ಬಂದು ಯಾರು ನೆಲೆಸಿದ್ರು ಅವರು ಮೇಲ್ವರ್ಗದ ಮುಸಲ್ಮಾನರು. ಯಾರು ಭಾರತದ ಕನ್ವರ್ಟ್ಸ್ಗಳಿದ್ದಾರೋ ಅವರೆಲ್ಲರೂ ಕೆಳವರ್ಗದ ಮುಸಲ್ಮಾನರು. ಈ ಕೆಳವರ್ಗದ ಅಜಲಫ್ ಅಂತಂದ್ರೆ ಏನ್ ಗೊತ್ತಾ? ಹಿಂದುಳಿದವರು ಅಂತ ಅರ್ಥ. ಅಂದ್ರೆ ಯಾವ ಹಿಂದುಳಿದ ವರ್ಗದ ಕುರಿತಂತೆ ನಾವು ಹಿಂದೂ ಧರ್ಮದಲ್ಲಿ ಮಾತನಾಡ್ತೀವೋ ಅದು ಒಂದಿನಿತೂ ಬದಲಾಗ್ಲಿಲ್ಲ ಅಲ್ಲಿ ಅಂತ ಬಾಬಾ ಸಾಹೇಬರು ತುಂಬಾ ಸ್ಪಷ್ಟವಾದ ದನಿಯಲ್ಲಿ ಹೇಳ್ತಾರೆ. ಮತ್ತೆ ಯಾಕೆ ಈ ವಿಚಾರಗಳು ಹೊರಗೆ ಬರಲಿಲ್ಲ ಅಂತ ಕೇಳಿದ್ರೆ, ಇದನ್ನ ಜಾಣ ನೀತಿಯಿಂದಾಗಿ ಇದನ್ನ ಮುಚ್ಚಿಡುವಂತ ಪ್ರಯತ್ನವನ್ನ ನಾವು ಮಾಡಿದ್ವಿ ಅನ್ನೋದನ್ನ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತ. ಇದಾದ್ಮೇಲೆ ಬಾಬಾ ಸಾಹೇಬರು ಎಲ್ಲಿವರೆಗೂ ಹೇಳ್ತಾರೆ ಅಂತಂದ್ರೆ, ಇಂಟರ್ ಕಾಸ್ಟ್ ಮ್ಯಾರೇಜ್ ನ ಕಾಸ್ಟ್ ಇದೆ ಅಂತ ಅವ್ರು ಹೇಳ್ತಾರೆ. ಹಿಂದೂ ಅವಾಗ್ಲೇ ಅವ್ರು ಹೇಳುದು ಹಿಂದೂ ಧರ್ಮಗಳಲ್ಲಿರ್ಬೋದಾಗಿರುವಂತ ಎಲ್ಲವೂ ಕೂಡ ಇಸ್ಲಾಂನಲ್ಲಿದೆ ಅಂತ ಅವರೊಂದು ಗಂಭೀರವಾದ ಸ್ಟೇಟ್ಮೆಂಟ್ ಕೊಡ್ತಾರೆ. ಇಂಟರ್ ಕಾಸ್ಟ್ ಮ್ಯಾರೇಜ್ ಇಸ್ಲಾಂನಲ್ಲಿ ಇಲ್ಲ, ಅದಕ್ಕೊಂದು ಪಂಚಾಯಿತಿ ರೂಪಿಸಲ್ಪಡುತ್ತೆ, ಅಲ್ಲಿ ನಿರ್ಣಯ ತೆಗೆದುಕೊಳ್ಳಲ್ಪಡುತ್ತೆ ಅಂತ ತುಂಬಾ ಗಂಭೀರವಾಗಿ ಹೇಳುವಂತ ಬಾಬಾ ಸಾಹೇಬರು ಇನ್ನೊಂದನ್ನು ಕೋಟ್ ಮಾಡ್ತಾರೆ. 1939, if I not wrong, ಅಲ್ಲಿಯವರೆಗೂ ಕೂಡ ಈ ದೇಶದಲ್ಲೂ ಕೂಡ ಹೆಂಡತಿ ಏನಾದ್ರೂ ಅಂದ್ರೆ ಒಬ್ಬ ಮುಸ್ಲಿಂ ಹೆಣ್ಣು ಮಗಳು ಮದುವೆ ಆದ ನಂತರ ತಾನು ತನ್ನ ಮತವನ್ನ ಬದಲಾಯಿಸಿದ್ರೆ ಈ ಮದುವೆ ಇನ್ವ್ಯಾಲಿಡ್ ಆಗುತ್ತೆ, ಅವಳು ಮತ್ತೊಬ್ಬನನ್ನ ಮದುವೆ ಆಗಬಹುದು ಅನ್ನುವಂತ ರೂಲ್ ಇತ್ತು. ಆದ್ರೆ ಆ ನಂತರ ಆ ರೂಲ್ ಅನ್ನ ಬದಲಾಯಿಸಬೇಕು ಅಂತ ಹಠ ಹಿಡಿದು ಅವ್ರ ರೂಲ್ ಅನ್ನ ಚೇಂಜ್ ಮಾಡಿಸಿಕೊಂಡ್ರು ಅಂತ. ಈಗ್ಲೂ ಆ ರೂಲ್ ಇಲ್ಲ. ಈಗ ಆ ರೂಲ್ ಹೇಗಿದೆ ಅಂತಂದ್ರೆ, ಒಬ್ಬ ಬೇರೆ ಮತದ ಹೆಣ್ಣು ಮಗಳು ಇಸ್ಲಾಮನ್ನ ಪಡ್ಕೊಂಡು ಮದುವೆ ಆದ್ರೆ ಅವಳಿಗೆ ಮಾತ್ರ ಮತ್ತೊಂದು ತನ್ನ ಮತಕ್ಕೆ, ಮೂಲ ಮತಕ್ಕೆ ವಾಪಸ್ ಹೋಗ್ಲಿಕ್ಕೆ ಅಧಿಕಾರ ಇದೆ ಹೊರತು ಇಸ್ಲಾಮಿನ ಹೆಣ್ಣು ಮಗಳಿಗೆ ಆ ತರದ ಅವಕಾಶ ಇಲ್ಲ ಅಂತ ಇಸ್ಲಾಂನಲ್ಲಿ ಹೇಳಲಾಗುತ್ತೆ. ಇದು ಹೆಣ್ಣು ಮಗಳ ಅವಳ ಸಾಮರ್ಥ್ಯವನ್ನ, ಅವಳಿಗಿರುವಂತ ಫ್ರೀಡಮ್ ಅನ್ನ ಕಟ್ ಮಾಡುವಂತದ್ದು ಅಂತ ಬಾಬಾ ಸಾಹೇಬ್ರು ಹೇಳ್ತಾರೆ. ಬಾಬಾ ಸಾಹೇಬ್ರು ಇಲ್ಲಿಗೆ ನಿಲ್ಲದಿಲ್ಲ. ಅವ್ರು ಹೇಳ್ತಾರೆ ಬುರ್ಕಾ ಸಿಸ್ಟಮ್ ಎಷ್ಟು ಕೆಟ್ಟದ್ದು ಅಂತ ಹೇಳ್ತಾ ಅವ್ರು ಭಾರತದಲ್ಲಿ ಅತ್ಯಂತ ಕೆಟ್ಟದ್ದಾಗಿರುವಂತ ಒಂದು ವ್ಯವಸ್ಥೆ ಕಣ್ಣೆದುರಿಗೆ ಕಾಣ್ಲಿಕ್ಕೆ ಸಿಗೋದು ಅದು ಬುರ್ಖಾ ಪದ್ಧತಿ ಅಂತ ಹೇಳಿದ ಬಾಬಾ ಸಾಹೇಬರು ಅವ್ರು ಅದನ್ನ ಎಕ್ಸ್ಟೆಂಡ್ ಮಾಡ್ತಾರೆ. ಮಿತ್ರ, I wonder ಈ ಮನುಷ್ಯ ಎಷ್ಟು ಆಳಕ್ಕೆ ಹೋಗ್ತಾರೆ ಒಂದು ವಿಚಾರವನ್ನ ಪ್ರೆಸೆಂಟ್ ಮಾಡ್ಬೇಕು ಅಂದ್ರೆ. ನಾನು ನೀವು ಏನ್ ಮಾಡ್ಬೋದು ಹೇಳಿ? ಒಂದ್ ನಾಲ್ಕು ಇಂಟ್ರೆಸ್ಟಿಂಗ್ ಆಗಿರುವಂತ ಸಂಗತಿ ಯಾರ ಹತ್ರ ಕೇಳಿ ಬರೆದ್ಬಿಡ್ಬೋದು, ಒಂದ್ ಪುಸ್ತಕ ಕಂಪ್ಲೀಟ್ ಆಯ್ತು ಅಂತ ಹೇಳ್ಬೋದು. ಬಾಬಾ ಸಾಹೇಬರು ಎಷ್ಟು ಆಳಕ್ಕೆ ಹೋಗ್ತಾರೆ ಅಂತಂದ್ರೆ, ಹೆಣ್ಣು ಮಗಳು ಮನೆಯಲ್ಲಿರ್ಬೇಕಾದ್ರೆ ಅವಳಿಗೆ ಮೇಲ್ ವರ್ಕರ್ ಕೂಡ ಕೆಲಸಕ್ಕೆ ಇಟ್ಟುಕೊಳ್ಳುವಂತಿಲ್ಲ ಅನ್ನುವಂತ ನಿಯಮ ಇಸ್ಲಾಂನಲ್ಲಿದೆ ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಆಗ್ತಿದೆ ಏನ್ ಹೇಳ್ತಿದ್ದೀನಿ ಅಂತ? ಬಾಬಾ ಸಾಹೇಬ್ ವಿಚಾರಧಾರೆ, ಆ ಹೆಣ್ಣು ಮಗಳು ಮನೆಯಲ್ಲಿದ್ರೆ ಅವಳೊಬ್ಬ ಗಂಡು ಕೆಲಸಗಾರನನ್ನು ಮನೆಯಲ್ಲಿ ಇಟ್ಟುಕೊಳ್ಳುವಂತಿಲ್ಲ ಅನ್ನುವಂತ ನಿಯಮ ಅಲ್ಲಿದೆ. ಆಮೇಲೆ ಮಸೀದಿಗೆ ಮುಕ್ತವಾಗಿ ಅವಳು ಪ್ರಾರ್ಥನೆಗೂ ಹೋಗುವಂತಿಲ್ಲ, ಈ ತರದ ವ್ಯವಸ್ಥೆ ಅಲ್ಲಿದೆ ಅಂತ ಹೇಳ್ತಾರೆ. ಈ ಕಾರಣಕ್ಕೆ ಸದಾಕಾಲ ಬುರ್ಕ ಹಾಕೊಂಡು ತಿರುಗಾಡುವಂತ ಹೆಣ್ಣು ಮಗಳು ಎನ್ನುವ ಕಾರಣಕ್ಕೆ ಅವಳಿಗೆ ಅನಿಮಿಯಾ ಬರುವಂತ, ಟ್ಯೂಬರ್ಕ್ಯುಲೋಸಿಸ್ ಬರುವಂತ ಸಾಧ್ಯತೆಗಳು ಬಹಳ ಇವೆ ಅಂತ ಬಾಬಾ ಸಾಹೇಬರು ಹೇಳ್ತಾರೆ. ಈ ಚರ್ಚೆ ನಾನೇ ಹೇಳಿದ್ರೆ ಕೋಮುವಾದಿ ಸರ್ ಚಕ್ರವರ್ತಿ. ನಾನು ಇಸ್ಲಾಂ ವಿರೋಧಿ ಅಲ್ಲ ರೀ, ನನ್ಗೆ ಯಾಕೆ ಜನ ಹಂಗ ಅನ್ಕೊಳ್ತಾರೋ ಗೊತ್ತಿಲ್ಲ. ಯಾರನ್ನಾದ್ರೂ ವಿರೋಧ ಮಾಡಬಾರದು ಅಂತ ಹೇಳ್ಕೊಟ್ಟಿರೋದು ನನ್ನ ಧರ್ಮ, ಅನಗತ್ಯವಾಗಿ ಮಾಡೋದಿಲ್ಲ. ಆದರೆ ಎಲ್ಲಿಯಾದ್ರೂ ಅನ್ಯಾಯ ನಡೀತಿದೆ, ತಪ್ಪು ನಡೀತಿದೆ ಅಂತಂದ್ರೆ ಹೇಗೆ ಬಾಬಾ ಸಾಹೇಬರು ಹೇಳಿದಾಗ ತೆರೆದೆದೆಯಿಂದ ಸ್ವೀಕಾರ ಮಾಡಿ ಇದನ್ನು ಸರಿ ಮಾಡಬೇಕು ಅಂತ ಹಠ ಹಿಡಿದು ನಿಲ್ಲುವರಲ್ಲಿ ಮುಂದುವರೆದಿದ್ದೀವೋ, ಮುಂದೆ ನಿಂತಿದ್ದೀವೋ, ಹಾಗೆ ಎಲ್ಲಿ ತಪ್ಪು ಕಂಡಾಗ್ಲೂ ಕೂಡ ಅದನ್ನ ತಪ್ಪು ಅಂತ ಹೇಳುವಂತ ಬಾಬಾ ಸಾಹೇಬರ ಅನುಯಾಯಿಗಳಾಗಿ ಇಷ್ಟು ಮಾಡ್ಲಿಲ್ಲ ಅಂದ್ರೆ ಹೆಂಗೆ? ಆದ್ರೆ ಬಾಬಾ ಸಾಹೇಬರ ಧೈರ್ಯ ಮತ್ತು ತಾಕತ್ತನ್ನು ಮೆಚ್ಚಿ ಮುಗಿಲಿಲ್ಲ. ನಂಗೆ ಗೊತ್ತು ಅನೇಕರಿಗೆ ಈಗಲೇ ಟೆನ್ಷನ್ ಆಗಿದೆ, ಇನ್ನೇನೇನ್ ಹೇಳಿದಾರಪ್ಪ ಇವರು.
ಮಿತ್ರ, ಬಾಬಾ ಸಾಹೇಬರು ಇನ್ನೂ ಹೆಂಗ್ ಹೇಳಿದ್ದಾರೆ ಅಂತಂದ್ರೆ, ಅವರು ಮುಸಲ್ಮಾನರ ಸಾಮಾಜಿಕ ಚಿಂತನೆಗಳ ಬಗ್ಗೆ ಮಾತಾಡ್ತಾರೆ. ಮೇ ಬಿ ಅದನ್ನು ಹೇಳಿದ್ರೆ ನಾನು ಬಹಳ ದೊಡ್ಡ ವಿಚಾರವನ್ನು ನಿಮ್ ಮುಂದೆ ಮಂಡಿಸಿದಂತಾಗುತ್ತೆ. ಥಾಟ್ಸ್ ಆನ್ ಪಾಕಿಸ್ತಾನ ಅಲ್ಲಿ ಅವರ ಸಾಮಾಜಿಕ ಚಿಂತನೆಗಳ ಬಗ್ಗೆ ಹೇಳ್ತಾರೆ. ಮುಸಲ್ಮಾನರಿಗೆ ಎಷ್ಟು ಪೊಲಿಟಿಕಲ್ ಆಕ್ಟಿವಿಸಮ್ ಇದೆಯೋ ಅಷ್ಟು ಆಕ್ಟಿವಿಸಮ್ ಸಾಮಾಜಿಕ ಪರಿವರ್ತನೆಯ ಬಗ್ಗೆ ಇಲ್ಲ ಅಂತ. ಕಾಂಗ್ರೆಸ್ ಅನ್ನು ವಿರೋಧಿಸ್ತಾ ಇದ್ದಂತ ಬಾಬಾ ಸಾಹೇಬರು ಹೇಳ್ತಾರೆ, ಕಾಂಗ್ರೆಸ್ ನಲ್ಲಿ ಪೊಲಿಟಿಕಲ್ ಆಕ್ಟಿವಿಟಿ ಜೊತೆಗೆ ಸೋಷಿಯಲ್ ರಿಫಾರ್ಮ್ ಕೂಡ ಜೊತೆ ಜೊತೆಗೆ ಶುರುವಾಯ್ತು. ರಾನಡೆ ತರದವರು ಬಂದ್ರು, ಇವರೆಲ್ಲರೂ ಬಂದು ಸೋಷಿಯಲ್ ರಿಫಾರ್ಮ್ ಶುರು ಮಾಡಿದ್ರು. ಬಟ್ ಮಹಾತ್ಮ ಗಾಂಧೀಜಿ ಅದನ್ನೆಲ್ಲ ಬಾಟ್ಸಪ್ ಮಾಡಿ ಅದನ್ನ ಚೇಂಜ್ ಮಾಡ್ಬಿಟ್ರು. ಅದರ್ವೈಸ್ ಅದೊಂದು ರಿಫಾರ್ಮ್ ಮೂವ್ಮೆಂಟ್ ತುಂಬಾ ದೊಡ್ಡದಾಗಿರ್ತಿತ್ತು. ಆದ್ರೆ ಮುಸಲ್ಮಾನರಲ್ಲಿ ಈ ತರದ ರಿಫಾರ್ಮ್ ಮೂವ್ಮೆಂಟ್ ನಡಿಲೇ ಇಲ್ಲ ಅಂದ್ರು. ಬಾಬಾ ಸಾಹೇಬ್ ಹೇಳೋ ಮಾತು ಕೇಳಿದ್ರೆ ಗಾಬರಿ ಆಗ್ತೀರಿ. ಎಲೆಕ್ಷನ್ ಬಂದಾಗ, ಇದು ಕರ್ನಾಟಕದ ಚುನಾವಣೆ ಬಗ್ಗೆ ಹೇಳಿರೋದಲ್ಲ ಅವರು, ಬಾಬಾ ಸಾಹೇಬರು ಜನರಲ್ ಆಗಿ ಹೇಳಿರೋದು. ಏನ್ ಹೇಳಿದ್ದಾರೆ ಗೊತ್ತಾ? ಎಲೆಕ್ಷನ್ ಬಂದಾಗ ಮುಸಲ್ಮಾನನ ವೋಟ್ ಪಡ್ಕೊಳ್ಳೋದಕ್ಕೆ ಅವನೇನು ಅವರ ಕಮ್ಯುನಿಟಿಗೆ ಏನ್ ಮಾಡ್ತೀನಿ ಅಂತ ಹೇಳ್ಬೇಕಾಗಿಲ್ಲ, ಮಸೀದಿಗೆ ನಾನು ನೆಲಹಾಸನ್ನ ಹಾಸಿ ಕೊಡ್ತೀನಿ ಅಂತ ಹೇಳಿದ್ರೂ ಸಾಕು, ಮುಸಲ್ಮಾನರು ವೋಟ್ ಹಾಕ್ಬಿಡ್ತಾರೆ ಅಂತಾರೆ ಬಾಬಾ ಸಾಹೇಬ್ರು. I know none of us can digest it. Baba Saheb ಹೇಳಿದ್ರೆ ಅವ್ರಿಗೆ ಆಕ್ಟಿವಿಸಮ್ ಇಲ್ಲ ಅಂತ. ಮುಂದುವರೆದವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಈ ಕಾರಣಕ್ಕೋಸ್ಕರ ಮುಸಲ್ಮಾನರಿಗೆ ಅವರಿಗೆ ತಮ್ಮ ಸೋಷಿಯಲ್ ಸ್ಟೇಟಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಬೇಕು ಅನ್ನೋದಿಲ್ಲ, ಉಲ್ಟಾ ತನ್ನ ಮತವನ್ನ ಕಾಪಾಡ್ಕೊಳ್ಳಿಕ್ಕೋಸ್ಕರವೇ ಬೇಕಾಗಿರುವ ಎಲ್ಲ ವಿಚಾರವನ್ನು ತಿಳ್ಕೊಂಡಿರೋದ್ರಿಂದ ಬಾಬಾ ಸಾಹೇಬರ ವಾಕ್ಯವನ್ನು ಕೋಟ್ ಮಾಡ್ತಿದ್ದೀನಿ ಫ್ರಮ್ this book. ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ಒಬ್ಬ ಪುವರ್ ಹಿಂದೂ, ಬಡ ಹಿಂದುವಿನೊಂದಿಗೆ ಬಡ ಮುಸಲ್ಮಾನ ಸೇರಿಕೊಂಡು ಶ್ರೀಮಂತನಿಂದ ಆಗ್ತಾ ಇರುವ ಶೋಷಣೆಯ ವಿರುದ್ಧಕ್ಕೆ ಅವನು ಹೋರಾಟ ಮಾಡದೇ ಇಲ್ಲ. ಯಾಕೆ ಅಂತಂದ್ರೆ ಅವನಿಗೆ ಇದಕ್ಕಿಂತ ದೊಡ್ಡದ್ದು ತನ್ನ ಮತ ಆಗಿದೆ. ತನ್ನ ಮೆಂಬರ್ಗಳು ಎಲ್ಲಿ ಹೇಗೆ ಕೂರಿಸಬೇಕು ಅನ್ನೋ ಚಿಂತೆಯಲ್ಲಿ ಅವನು ಇರೋದ್ರಿಂದ ಅವನು ತನಗಾಗ್ತಿರುವ ಅನ್ಯಾಯದ ವಿರುದ್ಧ ಫೈಟ್ ಮಾಡ್ಲಿಕ್ಕೆ ಬಡ ಹಿಂದುವಿನೊಂದಿಗೆ ಯಾವತ್ತೂ ಸೇರ್ಕೊಳ್ಳೋದಿಲ್ಲ ಅಂದ್ಬಿಟ್ರು ಬಾಬಾ ಸಾಹೇಬ್. ಈಗ ಹೇಳ್ರಪ್ಪ, ಬಾಬಾ ಸಾಹೇಬರು ಯಾಕೆ ಪಾಕಿಸ್ತಾನ ಸೆಪರೇಟ್ ಮಾಡುವಾಗ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಕೇಳಿದ್ರು ಅಂತಂದ್ರೆ ಈ ಕಾರಣಕ್ಕೆ ಕೇಳಿದ್ರು, ಅಸಿಮಿಲೇಷನ್ ಸಾಧ್ಯ ಇಲ್ಲ. ಇಬ್ಬರದ್ದು ಆಲೋಚನೆಗಳು ಬೇರೆ, ಇಬ್ಬರು ಅದನ್ನ ಕಾರ್ಯರೂಪಕ್ಕೆ ತರುವಂತ ರೀತಿ ಬೇರೆ. ಹೀಗಿರುವಾಗ ನಾವು ಒಂದೇ ಕಡೆ ಇದ್ದು ಸಾರೆ ಜಹಾಸೆ ಅಚ್ಚ ಹಿಂದೂ ಸಿತಾ ಹಮಾರ ಮಾಡೋದ್ ಹೆಂಗೆ? ಇನ್ನು ಮಜಾ ಏನ್ ಗೊತ್ತಾ, ಈ ಹಾಡು ಬರೆದಂತ ಇಕ್ಬಾಲ್ ಅಹಮದ್ದೇ ಪಾಕಿಸ್ತಾನದ ಮೊದಲ ಬೀಜ ಹಾಕಿದ್ದು. ಪಾಕಿಸ್ತಾನ ಬೇಕು ಅನ್ನುವಂತ ಮೊದಲ ಮೊಹಮ್ಮದ್ ಅಲಿ ಜಿನ್ನಂದಲ್ಲ, ಜಿನ್ನ ಕೊನೆ ಎಂಟ್ರಿ. ಅದಕ್ಕೆ ಅನೇಕರು ಹೇಳ್ತಾರೆ ಜಿನ್ನ ಫಾದರ್ ಅಲ್ವೇ ಅಲ್ಲ ರೀ, ಇದರ ಫಾದರ್ ಬೇರೆನೇ ಇದ್ದಾರೆ, ಜಿನ್ನಾಕ್ ಸುಮ್ನೆ ಈ ಗೌರವ ಕೊಟ್ಟಿದ್ದೀವಿ ಅಂತ ಅನೇಕರು ಬೈಯೋದು ಈ ಕಾರಣಕ್ಕೋಸ್ಕರ. ಮೊದಲ ಐಡಿಯಾ ಕೊಟ್ಟಿದ್ದು ಅದೇ ಮೊಹಮ್ಮದ್ ಇಕ್ಬಾಲ್. ಆ ಮೊಹಮ್ಮದ್ ಇಕ್ಬಾಲ್ನ ಐಡಿಯಾ ಆನಂತರದ ದಿನಗಳಲ್ಲಿ ಡೆವಲಪ್ ಆಯ್ತಲ್ಲ, ಬಟ್ ತುಂಬಾ ಸ್ಪಷ್ಟವಾಗಿ ಇದನ್ನ ಹೇಳಿದ್ರು. ಎಷ್ಟು ಸ್ಪಷ್ಟವಾಗಿ ಅಂಬೇಡ್ಕರ್ ಹೇಳಿದ್ರು ಅಂತಂದ್ರೆ, ಆರಂಭದಲ್ಲಿ ಅಂಬೇಡ್ಕರ್ನ ಕಾಂಗ್ರೆಸ್ನವ್ರು ವಿರೋಧ ಮಾಡೋದು ಬಿಡಿ, ಸ್ವತಃ ಸಾವರ್ಕರ್ರು ಕಂಠಮಟ್ಟ ವಿರೋಧಿಸಿದ್ರು. ಅಂಡ್ then Savarkar ಹೇಳಿದ್ರು, ನನಗೀಗ ಅನ್ನಿಸ್ತಾ ಇದೆ ಅಂಬೇಡ್ಕರ್ ಹೇಳೋದು ಸರಿಯಾಗಿದೆ ಅಂತ. ಸಾವರ್ಕರ್ರು ಕೂಡ ಕೊನೆಯಲ್ಲಿ ಒಪ್ಪಿಕೊಳ್ಬೇಕಾದಂತ ಸ್ಥಿತಿ ಬಂತಲ್ಲ, ಅಂಥದ್ದೊಂದು ವಾದವನ್ನ ಮಂಡಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕೆ ಈ ಪುಸ್ತಕವನ್ನ ನಾನು ಎಲ್ಲರೂ ಓದಬೇಕು ಅಂತ ಹೇಳ್ತೀನಿ ಅಂತಂದ್ರೆ, ಬಾಬಾ ಸಾಹೇಬ್ರ ಬಗ್ಗೆ ಬಿಚ್ಚಿಟ್ಟಿದ್ದಕ್ಕಿಂತ ಮುಚ್ಚಿಟ್ಟಿದ್ದೇ ಜಾಸ್ತಿ ಇದೆ ಮಿತ್ರರೇ. ಬಾಬಾ ಸಾಹೇಬರನ್ನ ಪರಿಪೂರ್ಣವಾಗಿ ಬಿಚ್ಚಿಡುವ ಧೈರ್ಯ, ತಾಕತ್ತು ಎಲ್ರಿಗೂ ಸಿದ್ಧಿಸೋದಿಲ್ಲ. ಬಾಬಾ ಸಾಹೇಬರನ್ನ ಫುಲ್ ಆಗಿ ಒಪ್ಕೊಳ್ಬೇಕು ಅಥವಾ ಫುಲ್ ಆಗಿ ತ್ಯಜಿಸಬೇಕು. ಸ್ವಲ್ಪ ತಗೋತೀನಿ ಸ್ವಲ್ಪ ಬಿಡ್ತೀನಿ ಅಂತ ಆಗಲ್ಲ. ನಮ್ಗೊಬ್ಬ ಸ್ವಾಮೀಜಿ ಇದ್ರು, ಈಗ ಇಲ್ಲ ಅವರು. ಅವ್ರ ಹೆಸರು ಯಾಕೆ ಸುಮ್ಮನೆ ಬೇಡ ಬೇಡ. ಅವರು ರಾಮಕೃಷ್ಣ ಆಶ್ರಮದಲ್ಲಿ ಇದ್ರು, ತುಂಬಾ ಸೀನಿಯರ್ ಸಾಧು. ಅವ್ರು ನನ್ಗೆ ಹೇಳ್ತಿದ್ರು ಯಾವಾಗ್ಲೂ, ಬಾಬಾ ಸಾಹೇಬರ ಥಾಟ್ ಹೆಂಗಿದೆ ಅಂತಂದ್ರೆ, ಈ ನಮ್ಮ ಶಾಸ್ತ್ರದಲ್ಲಿ ಕೋಳಿ ಮೊಟ್ಟೆ ನ್ಯಾಯ ಅಂತ ಒಂದ್ ಬರುತ್ತೆ. ಕೋಳಿ ಮೊಟ್ಟೆಯನ್ನ ಇಲ್ಲ ಪೂರ್ತಿ ತಿನ್ಬೇಕು, ಇಲ್ಲ ಪೂರ್ತಿ ಬಿಡ್ಬೇಕು. ಹಳದಿ ಮಾತ್ರ ತಗೋತೀನಿ, ಬಿಳಿ ಮಾತ್ರ ತಗೋತೀನಿ ಅಂತ ಆಗೋದಿಲ್ಲ, ಅದು ಮಿಕ್ಸ್ ಆಗ್ಬಿಡತ್ತೆ ಅಂತ. ಹಿಂಗೆ ಮಿಕ್ಸ್ ಆಗ್ಬಿಡುವಂತ ಸಾಧ್ಯತೆಗಳಿರುತ್ತೆ. ಹಾಗೆ ಬಾಬಾ ಸಾಹೇಬರ ಥಾಟು ಕೂಡ ಇದೇ ನ್ಯಾಯದಡಿಯಲ್ಲಿ ಪೂರ್ತಿ ಸ್ವೀಕಾರ ಮಾಡೋ ದಮ್ ಇದ್ರೆ ಸ್ವೀಕಾರ ಮಾಡ್ಲಿಕ್ಕೆ ಬನ್ನಿ, ಇಲ್ಲ ನಾನು ಸ್ವಲ್ಪ ಸ್ವಲ್ಪ ನನಗೆ ಬೇಕಾಗಿರೋದು ಮಾತ್ರ ಸ್ವೀಕಾರ ಮಾಡ್ತೀನಿ ಅಂತಂದ್ರೆ ನಿಮಗೆ ಬೇಡದೇ ಇರೋದು ಬಂದಾಗ ಸೈಲೆಂಟ್ ಆಗಿ ಸೈಡಿಗೆ ಹೋಗ್ಬಿಡಿ. ಯಾಕೆಂದ್ರೆ ಬಾಬಾ ಸಾಹೇಬರಿಗೆ ಮುಲಾಜಿಲ್ಲ. ಬಾಬಾ ಸಾಹೇಬರು ಮಾಸ್ ಡಿಸ್ರಪ್ಟರ್ ಆಗಿಯೇ ಬಂದವರು. ಯಾವುದು ತಪ್ಪು ಅಂತಿದೆಯೋ ಅದನ್ನ ತಪ್ಪು ಅಂತ ಹೇಳುವಂತ ತಾಕತ್ ಹೊಂದಿದ್ದವರು ಬಾಬಾ ಸಾಹೇಬರು. ಅದನ್ನ ಈ ಪುಸ್ತಕದಲ್ಲಿ ವ್ಯವಸ್ಥಿತವಾಗಿ ಬಿಂಬಿಸಿದ್ದಾರೆ. ನಾನು ಎಲ್ಲರನ್ನೂ ವಿನಂತಿಸ್ಕೊಳ್ತೀನಿ, ತುಂಬಾ ಜನ ಕಾಲೇಜ್ ಹುಡುಗರಿದ್ದೀರಿ, ಈ ಪುಸ್ತಕವನ್ನು ಓದಿ, ಅಥವಾ ಕೊನೆ ಪಕ್ಷ ಪೂರ್ತಿ ಓದ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಎಬ್ರಿಡ್ಜ್ ವರ್ಷನ್ ಪುಸ್ತಕಗಳದ್ದಿದ್ರೆ ಅದನ್ನಾದ್ರೂ ಓದುವ ಪ್ರಯತ್ನ ಮಾಡೋಣ ಅಂತ ನಾನು ಅತ್ಯಂತ ಪ್ರೀತಿಯಿಂದ ಎಲ್ರಿಗೂ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ವಂದೇ ಮಾತರಂ. ಜೈ ಭೀಮ್.